Hmm.
Good evening ಮಕ್ಳ.
Good evening ma'am.
ಎಲ್ಲಾರ್ದು ಊಟ ಆಯ್ತಾ?
Yes ma'am.
ಏನ್ ಮಾಡ್ತಿದ್ರಿ?
ಓದ್ತಾ ಇದ್ವಿ ಮ್ಯಾಮ್.
ಓದ್ಕೊಳ್ತಿದ್ರಾ? ಅಂದ್ರೆ ಎಲ್ಲಾ ಟೈಮಲ್ಲೂ ಓದೋದಕ್ಕಾಗಲ್ಲ, ಬೇರೆ ಏನಾದ್ರೂ ಮಾಡ್ತಿರ್ತೀರಾ?
Yes ma'am.
ಹಾ, ಓಕೆ, ಸರಿ. ಆ, ಇವಾಗ ಆ ನಾವು ಹಿಂದೆ ಎಲ್ಲ ಹಿಂದಿನ ಕಾಲದಲ್ಲಿ ಒಬ್ಬ ವ್ಯಕ್ತಿಗೆ ಒಂದು ಸುದ್ದಿಯನ್ನ ತಿಳಿಸ್ಬೇಕು ಅಂದ್ರೆ ಹೇಗೆ ಅದನ್ನ ಮಾಡ್ತಿದ್ವಿ, ಹೇಗೆ ಆ ಒಂದು ಸುದ್ದಿಯನ್ನ ತಿಳಿಸೋ ಪ್ರಯತ್ನ ಮಾಡ್ತಿದ್ವಿ, ಯಾವ ಒಂದು ಮಾಧ್ಯಮದ ಮೂಲಕ ಗೊತ್ತಾ?
ಪೋಸ್ಟ್ ಕಾರ್ಡ್ ಬರಿತಾ ಇದ್ರು.
ಅದಕ್ಕೂ ಹಿಂದೆ
ಆ, ರಾಜರ ಕಾಲದಲ್ಲಿ ಪಾರಿವಾಳಗಳ ಮೂಲಕ ಕಳಿಸ್ತಾ ಇದ್ರು.
ಹಾ ಹೌದು. ಆದ್ರೆ ಇಂದಿನ ಪ್ರಸ್ತುತ ದಿನದಲ್ಲಿ, ಆಧುನಿಕ ಯುಗದಲ್ಲಿ, ತಂತ್ರಜ್ಞಾನದ ಯುಗದಲ್ಲಿ ನಾವು ಹೇಗೆ ನಮ್ಮ ಕ್ಷಣಾರ್ಧದಲ್ಲಿ ನಾವು ತಳ್ ತಲುಪಿಸ್ಬೇಕಾಗಿರುವಂತ ಸಂದೇಶವನ್ನ ತಲುಪಿಸ್ತೀವಿ, ಯಾವ ಮೂಲಕ ತಲುಪಿಸ್ತಿದೀವಿ?
ಇಮೇಲ್, ಸೋಷಿಯಲ್ ಮೀಡಿಯಾಗಳು.
ಹಾ, ವೆರಿ ಗುಡ್, ವೆರಿ ಗುಡ್. ಹಾಗಿದ್ರೆ ಇವಾಗ ಒಂದ್ ಪಿಕ್ಚರ್ ತೋರಿಸ್ತೀನಿ ನೋಡಿ, ಅದೇನನ್ನ ಸೂಚಿಸುತ್ತೆ ಅಂತ ಅನ್ನೋದನ್ನ ಹೇಳ್ತೀರಾ?
Yes ma'am. ಹಾ ಮ್ಯಾಮ್, ಪೋಸ್ಟ್ ಕಾರ್ಡು ಅಂದ್ರೆ ಹಾ ಹಳೆ ಕಾಲದಲ್ಲಿ ಪೋಸ್ಟ್ ಕಾರ್ಡು, ಇವಾಗೆಲ್ಲ ಲ್ಯಾಪ್ಟಾಪು, ಮೊಬೈಲು, ಟ್ಯಾಬ್ಗಳು.
ಗಮನಿಸ್ತಿದ್ದೀರಾ? ಹಾ ಹೌದು, ಇವಾಗ ಪ್ರತಿಯೊಬ್ರ ಕೈಯಲ್ಲೂ ಕೂಡ ಆಂಡ್ರಾಯ್ಡ್ ಮೊಬೈಲ್ ಇದೆ. ಈ ಕೋವಿಡ್ ಟೈಮ್ ಬಂದಾಗ್ಲಿಂದಾನು ಪ್ರತಿ ವಿದ್ಯಾರ್ಥಿ ಸ್ಟೂಡೆಂಟ್ಸ್ ಹತ್ರ, ನಿಮ್ಮ ಹತ್ರನೂ ಇದೆ ಅಲ್ವಾ?
Yes ma'am.
ಹಾ, ಇದನ್ನ ನಾವು ಏನಂತ ಹೇಳ್ತೀವಿ? ಒಂದು ಕಾಲಕ್ಕೂ ಮತ್ತೊಂದು ಕಾಲಕ್ಕೂ ಆ ಒಂದು ವ್ಯವಸ್ಥೆ ಬದ್ ಆ ಒಂದು ವಿಕಾಸವನ್ನ ಹೊಂದೋದು, ಮತ್ತೆ ಅದ್ರಲ್ಲಿ ಏನೋ ಒಂದು ಹೊಸ ಒಂದು ಆವಿಷ್ಕಾರವನ್ನ ಕಾಣೋದಕ್ಕೆ ನಾವ್ ಏನಂತ ಹೇಳ್ತೀವಿ?
ಹ್ಮ್ ಚೇಂಜ್, ಬದಲಾವಣೆ.
ವಾ, ವೆರಿ ಗುಡ್. ಅದೇ ರೀತಿ ಬೇರೆ ಬೇರೆ ಯಾವ ಯಾವ ಕ್ಷೇತ್ರದಲ್ಲಿ ನಾವು ಯಾವ್ಯಾವ ರೀತಿ ಬದಲಾವಣೆಯನ್ನ ಕಾಣ್ಬಹುದು ಅನ್ನೋದನ್ನ ಆ ಪಟ್ಟಿ ಮಾಡ್ಕೊ, ಅಂದ್ರೆ ನಿಮ್ಮ ಆಲೋಚನೆಗೆ ನಿಲುಕಿದ್ದನ್ನ ಪಟ್ಟಿ ಮಾಡ್ತಾ ಇರಿ. ಹಾಗಾದ್ರೆ ನಾವು ಇಂದಿನ ತರಗತಿಯಲ್ಲಿ ಒಂ ನಿಮ್ಮ ಒಂಬತ್ತನೇ ತರಗತಿ ಪುಸ್ತಕದಲ್ಲಿ ಸಮಾಜ ವಿಜ್ಞಾನ ಪಾಠದಲ್ಲಿ ಸಮಾಜಶಾಸ್ತ್ರದಲ್ಲಿ ಮೂರನೇ ಅಧ್ಯಾಯದಲ್ಲಿರುವಂತ ಸಾಮಾಜಿಕ ಬದಲಾವಣೆ ಅನ್ನೋ ಪಾಠದ ಬಗ್ಗೆ ತಿಳ್ಕೊಳ್ಳೋಣ.
Yes ma'am. Yes ma'am.
ಕಲಿತಾ ಹೋಗೋಣ, ಅಭ್ಯಾಸ ಮಾಡೋಣ, ಆಯ್ತಾ? ಅಂದ್ರೆ ಇನ್ ಇಂದಿನ ಕಲಿಕಾಂಶ, ಇಂದಿನ ತರಗತಿಯಲ್ಲಿ ನಾವು ಆ ಸಾಮಾಜಿಕ ಬದಲಾವಣೆ ಅರ್ಥ, ವ್ಯಾಖ್ಯೆ ಇವೆಲ್ಲವನ್ನು ಕೂಡ ತಿಳ್ಕೊಳ್ತಾ ಹೋಗೋಣ, ಆಯ್ತಾ?
Yes ma'am.
ಆ ಬದಲಾವಣೆ ಅಂತ ಅನ್ನೋದು ನಿಮಗೆ ಗೊತ್ತಿರೋ ಹಾಗೆ ಅದು ಆ ಒಂದ್ ಬರೀ ಒಂದು ಸಲ ಆಗುವಂತದ್ದ ಅಥವಾ ನಿರಂತರವಾಗಿ ಆಗುವಂತದ್ದ?
ನಿರಂತರವಾಗಿ.
ಅಲ್ವಾ? ನೀರು ಹೇಗೆ ಹರಿದು ಹೋಗುತ್ತೋ ಕೆರೆಯಲ್ಲಿ ನಿಂತ ನೀರಲ್ಲ, ಬದಲಾ ನಿಂತ ನೀರ ಆಗಲ್ಲ, ಹರಿಯುವ ನೀರಂತೆ ಬದಲಾವಣೆ ಆಗ್ತಾ ಹೋಗುತ್ತೆ ಅಲ್ವಾ?
ಹ್ಮ್ yes ma'am. Yes ma'am.
ಅಲ್ವಾ?
ಹೌದು ಮ್ಯಾಮ್.
ಹಾ, ಅದೇ ರೀತಿ ಬದಲಾವಣೆ ಅನ್ನುವಂಥದ್ದು ಪ್ರಕೃತಿಯ ನಿಯಮ ಅಂತ ನಾವು ಹೇಳ್ಬೋದು. ಮತ್ತೆ ಪ್ರತಿಯೊಬ್ಬ ಮಾನವನ ವಿಕಾಸಕ್ಕೂ ಕೂಡ ವಿಕಾಸದಲ್ಲೂ ಕೂಡ ನಾವು ಬದಲಾವಣೆಯನ್ನು ಕಾಣ್ತೀವಿ. ಈಗ ಹುಟ್ಟಿದ ಮಗು ಅದೇ ರೀತಿ ಇರಲ್ಲ ಅಲ್ವಾ?
Yes ma'am.
ಒಂದಲ್ಲ ಒಂದು ರೀತಿ ಬದಲಾವಣೆಯನ್ನ ದೈಹಿಕವಾಗಿ, ಬೌದ್ಧಿಕವಾಗಿ, ಮಾನಸಿಕವಾಗಿ ಬದಲಾವಣೆಯನ್ನ ಹೊಂದೋದನ್ನ ನಾವು ಕಾಣ್ತೀವಿ.
ಹ್ಮ್
ಮಾನವ ಸಮಾಜ ಸಮಾಜ ವಿಕಾಸವಾಗಿ ಆ ಇರುವುದೇ ಆ ಇರುತ್ತೆ. ಮತ್ತೆ ಹಂತ ಹಂತಕ್ಕೂ ಕೂಡ ಪ್ರತಿ ಅಂಶದಲ್ಲೂ ಕೂಡ ಬದಲಾವಣೆ ಆಗುತ್ತೆ. ಮತ್ತೆ ಅವನ ವರ್ತನೆಯಲ್ಲೂ ಕೂಡ ಬದಲಾವಣೆ ಆಗೋದನ್ನ ನಾವು ಕಾಣಿಸ್ಬೋ ಕಾಣ್ಬೋದು,
ಹ್ಮ್
ಹೌದಲ್ವಾ?
ಹೌದು ಮ್ಯಾಮ್.
ಇವಾಗೆಲ್ಲ ನೀವು ಹುಟ್ಟಿದಾಗ ಹೆಂಗಿದ್ರಿ ಹಂಗೆ ಇದ್ದೀರಾ?
ಇಲ್ಲ ಮ್ಯಾಮ್.
ಮತ್ತೆ ಆ ಒಂದನೇ ತರಗತಿಯಲ್ಲಿ ನೀವು ಹೇಗ್ ಕಲಿತಿದ್ರು, ನಿಮ್ಮ ಕಲಿಕೆಯ ವೇಗ ಅಂದಿಗೂ ಇಂದಿಗೂ ಏನ್ ವ್ಯತ್ಯಾಸನ ತೋರಿಸುತ್ತೆ?
ಹ್ಮ್ ಹೌದು ಮ್ಯಾಮ್, ಈಗ ಜಾಸ್ತಿ ನೆನ್ಪಿಟ್ಕೋಬೋದು,
ಹಾ,
ಜಾಸ್ತಿ ಓದ್ಬೋದು.
ಮತ್ತೆ ಹೆಚ್ಚು ಆಲೋಚನೆ ಮಾಡೋ ಸಾಮರ್ಥ್ಯ ಇದೆ ಅಲ್ವಾ ಇವಾಗ?
ಶಕ್ತಿ. Yes ma'am.
ಹಾ, ವೆರಿ ಗುಡ್. ಹೌದು, ಹೆಚ್ಚು ಆಲೋಚನೆಯನ್ನು ಮಾಡುವಂತ ಸಾಮರ್ಥ್ಯ ನಮ್ಗೆ ಇದೆ ಅಲ್ವಾ? ಮತ್ತೆ ಅದೇ ರೀತಿ ಈಗ ನೀವು ಶೈಕ್ಷಣಿಕವಾಗಿ ಹೇಗ್ ಬದಲಾವಣೆ ಆಗುತ್ತೆ ಅಂತ ತಿಳ್ಕೊಂಡ್ವಿ.
ಹೌದು ಮ್ಯಾಮ್.
ಆರ್ಥಿಕ ಕ್ಷೇತ್ರದಲ್ಲಿ ಹೇಗ್ ಬದಲಾವಣೆ ಆಗ್ಬೋದು ನಿಮಗ್ ಗೊತ್ತಿರೋ ಹಾಗೆ?
ಹ್ಮ್
ಹಿಂದೆಲ್ಲ ಬ್ಯಾಂಕ್ಗಳಿಗೆ ದುಡ್ಡು ಹಾಕಕ್ ಹೋದಾಗ ಕೈ ಬರಹದಲ್ಲೇ ಪ್ರತಿ ದಾಖಲೆಗಳನ್ನ ಮಾಡ್ತಿದ್ರು.
ಹ್ಮ್ ಹೌದು ಮ್ಯಾಮ್, ಈಗ ಮೊಬೈಲಲ್ಲೇ ಎಲ್ಲ ಕಳಿಸ್ಬೋದು.
ಇವಾಗ ಹೌದು ಅಲ್ವಾ?
Yes ma'am.
ಹಾಗಾಗಿ ಈ ಎಲ್ಲಾ ಕ್ಷೇತ್ರಗಳ ಆವಿಷ್ಕಾರಗಳಿಂದ, ಅಂದ್ರೆ ಪ್ರತಿ ಎಲ್ಲಾ ಕ್ಷೇತ್ರಗಳ ಆವಿಷ್ಕಾರಗಳಿಂದ ಉಂಟಾಗೋದನ್ನ ನಾವು ಏನಂತ ಹೇಳ್ತೀವಿ?
ಬದಲಾವಣೆ.
ಸಾ ಬದಲಾವಣೆ ಅಲ್ವಾ? ಬದಲಾವಣೆ ಅನ್ನೋದು ಬರೀ ಆ ಎಲ್ಲಾ ಕ್ಷೇತ್ರಗಳ ಜೊತೆ ಆಗುತ್ತೆ. ಹಾಗಾಗಿ ಆ ಎಲ್ಲಾ ಕ್ಷೇತ್ರಗಳನ್ನು ಒಳಗೊಂಡಿರುವ ಒಂದು ವ್ಯವಸ್ಥೆ ಸಮಾಜ ಅಲ್ವಾ?
ಹ್ಮ್ ಸಮಾಜ.
ಹಾಗಾಗಿ ಸಾಮಾಜಿಕ ಬದಲಾವಣೆ ಅಂತ ಹೇಳ್ತೀವಿ.
ಹ್ಮ್ Yes ma'am.
ಸಾಮಾಜಿಕ ಬದಲಾವಣೆಯಲ್ಲಿ ಎರಡು ಮೂಲಗಳನ್ನ ನಾವು ಕಾಣ್ತೀವಿ ಅಲ್ವಾ?
ಹ್ಮ್ yes ma'am.
ಆ ಎರಡು ಮೂಲಗಳು ಯಾವ್ಯಾವ್ದು ಅಂತಂದ್ರೆ ಆ ಪ್ರಾಕೃತಿಕ ಆ ಮೂಲಗಳು ಮತ್ತೆ ಮಾನವ ನಿರ್ಮಿತ ಮೂಲಗಳು. ಪ್ರಾಕೃತಿಕ ಮೂಲಗಳು ಬರ್ಕೋಬೇಕು, ಬರ್ಕೊಳ್ತಾ ಇರ್ಬೇಕು ಆಯ್ತಾ ಪಾಯಿಂಟ್ಸ್ ನ.
ಹಾ yes ma'am. Yes ma'am.
ಪ್ರಾಕೃತಿಕ ಮೂಲಗಳು ಅಂತಂದ್ರೆ ಪ್ರಕೃತಿ ದತ್ತವಾಗಿ ಉಂಟಾಗುವಂತಹ ಬದಲಾವಣೆ.
ಹ್ಮ್.
ಈಗ ನಿಮಗೆ ಪ್ರಾಕೃತಿಕ ಮೂಲಗಳು, ಪ್ರಕೃತಿ ಬದಲಾವಣೆ ಅಂತಂದ್ರೆ ಏನು ಅಂತ ಅನ್ಕೊಂಡಿದೀರಾ?
ಅಂದ್ರೆ ಏನೇನು ಬದಲಾವಣೆ, ಭೂಕಂಪ ಆಗುತ್ತೆ, ಸುನಾಮಿ ಆಗುತ್ತೆ, ಮಳೆ ಬೆಳೆಯಲ್ಲಿ ವ್ಯತ್ಯಾಸ ಆಗುತ್ತೆ.
ಹಾ ಹಾ ವೆರಿ ವೆರಿ ಗುಡ್ ಅಲ್ವಾ? ಮತ್ತೆ ಅದಷ್ಟೇ ಅಲ್ಲದೆ ಕಾಲ ಕಾಲಕ್ಕೆ ಮಳೆ ಬರೋದ್ರ ಜೊತೆಗೆ ಕೆಲವೊಂದ್ಸಲ ಮಳೆನೇ ಬರಲ್ಲ, ಮತ್ತೆ ಕೆಲವೊಂದ್ಸಲ ಆ ಸಹಿಸ್ ಜನ ಜನರಿಗೆ ಸಹಿಸೋದಕ್ಕೂ ಆಗಲ್ಲ ಅಂತ ಒಂದು ಭೀಕರ ಪ್ರಕೃತಿ ವಿಕೋಪ ಎದುರಾಗುತ್ತೆ.
ಹ್ಮ್.
ಇವಾಗ ಕಳೆದ ವರ್ಷ ಎಲ್ಲ ನಮ್ಮ ಕರ್ನಾಟಕದಲ್ಲಿ ಎಷ್ಟೋ ಜಿಲ್ಲೆಗಳು ತತ್ತರಿಸಿ ಹೋಗಿವೆ ಅಲ್ವಾ ಅಂತ ಒಂದು ಸಮಸ್ಯೆಗೆ.
Yes ma'am.
ಜಲ ಪ್ರಳಯ ಆಗುವಂತದ್ದು, ಪ್ರವಾಹ ಆಗುವಂತದ್ದು ಅಷ್ಟ್ ಅಲ್ವಾ?
ಹೌದು ಮ್ಯಾಮ್.
ಹಾ ಇದನ್ನ ನಾವು ಪ್ರಾಕೃತಿಕ ಬದಲಾವಣೆ ಅಂತ ಹೇಳ್ತೀವಿ. ಆದ್ರೆ ಮಾನವ ನಿರ್ಮಿತ ಬದಲಾವಣೆ ಅಂತ ಅಂದ್ರೆ ಏನ್ ಅನ್ಕೊಂಡಿದೀರಾ?
ಅಂದ್ರೆ ಈಗ ಎಷ್ಟೊಂದ್ ಸಮಸ್ಯೆಗಳಾಗ್ತಾ ಇದೆ, ಎಷ್ಟೊಂದ್ ಶೋಷಣೆಗಳಾಗ್ತಾ ಇದೆ, ಅದಕ್ಕೆಲ್ಲ ಬರ್ತಾ ಬರ್ತಾ ಒಂದೊಂದ್ ಕಾನೂನ್ ಮಾಡ್ತಾ ಇದ್ದಾರೆ.
ಹಾ ಹಾ ಅಲ್ವಾ? ಅದೇ ರೀತಿ ಇವಾಗ ಹಿಂದೆಲ್ಲ ಮತ್ತೆ ಈ ಇಂದು ಕೂಡ ನಮಗೆ ಸಮಸ್ಯೆಗಳು, ಎಷ್ಟೋ ಸಮಸ್ಯೆಗಳು ಮಾನವ ಅಂದ್ಮೇಲೆ ಪ್ರತಿ ಹಂತದಲ್ಲೂ ಕೂಡ ಸವಾಲುಗಳು, ಎಡರು ತೊಡರುಗಳು, ಸಮಸ್ಯೆಗಳು ಎದುರಾಗೇ ಆಗುತ್ತೆ ಅಲ್ವಾ?
Yes ma'am.
ಅದಕ್ಕೆಲ್ಲ ಪರಿಹಾರವನ್ನ ಹುಡ್ಕೊಳ್ಳ ಹುಡ್ಕೊಳ್ಳುವಂತವ್ರು ಯಾರು? ಪರಿಹಾರ ಹುಡ್ಕೊಳ್ಳೋರು ಯಾರು?
ಮನುಷ್ಯ ನಾವೇ.
ಮನುಷ್ಯರು ನಾವೇ ಅಲ್ವಾ? ಹಾಗಾಗಿ ಅವೆಲ್ಲ ನಮ್ಮ ನಿರ್ಮಿತನ ಅಥವಾ ಬೇರೆ ಆ ಬೇರೆ ಯಾವ್ದೋ ರೂಪದಿಂದ ಅದು ನಿರ್ಮಿತ ಆಗುವಂತದ್ದ
ಮಾನವ ನಿರ್ಮಿತ.
ಅಲ್ವಾ? ಉದಾಹರಣೆಗೆ ಗುಲಾಮಗಿರಿ, ಜೀತ ಪದ್ಧತಿ, ಇದು ಇದ್ರ ವಿರುದ್ಧ ಹೋರಾಡಿ ಇಂಥ ಸಮಸ್ಯೆಗಳನ್ನ ನಿರ್ಮೂಲನೆ ಮಾಡ್ಲಿಕ್ಕೆ ಅದೆಷ್ಟೋ ಹೋರಾಟಗಳು, ಕಾನೂನುಗಳು ಎದುರಾಯಿತು ಅಲ್ವಾ? ಅದೇ ರೀತಿ ಮಹಿಳಾ ಶೋಷಣೆಯ ವಿರುದ್ಧ ಹೋರಾಡೋದು, ದಲಿತರ ಶೋಷಣೆಯ ವಿರುದ್ಧ ಹೋರಾಡೋ ಹೋರಾಡೋದು, ಇವನ್ನೆಲ್ಲ ನಾವು ಹೆಚ್ಚಾಗಿ ಗಮನಿಸಿದೀವಿ ಅಲ್ವಾ?
Yes ma'am. ಹೌದು ಮ್ಯಾಮ್.
ಹಾ ಹಾಗಾಗಿ ಇವೆಲ್ಲವೂ ಕೂಡ
ಮಾನವ ನಿರ್ಮಿತ ಬದಲಾವಣೆ
ಆ ಮಾನವ ನಿರ್ಮಿತ. ಹಾಗಾದ್ರೆ ಈಗ ಹೇಳಿ, ಪ್ರಕೃತಿ ಆ ಆ ಪ್ರಕೃತಿಯ ಬದಲಾವಣೆ, ಪ್ರಾಕೃತಿಕ ಬದಲಾವಣೆ ಅಂತ ಅಂದ್ರೆ ಏನ್ ಅನ್ಕೊಂಡಿದ್ದೀರಾ?
ಅಂದ್ರೆ ಪ್ರಕೃತಿಗೆ ಅನುಸಾರವಾಗಿ ಆಗುವಂತ ಬದಲಾವಣೆಗಳು.
Very good. ಮಾನವ ನಿರ್ಮಿತ ಬದಲಾವಣೆ ಅಂದ್ರೆ?
ಅಂದ್ರೆ ಕಾಲಕ್ಕನುಗುಣವಾಗಿ ಮಾನವ ಮಾಡಿರುವಂತಹ ಬದಲಾವಣೆಗಳು.
ಹಾ ಹಾಗಾದ್ರೆ ಇಲ್ಲೊಂದು ಡೆಫಿನೇಷನ್ ನೋಡೋಣ, ಬದಲಾವಣೆ ಅಂತ ಅಂದ್ರೆ ಏನು ಅಂತ ಒಂದು ವ್ಯಾಖ್ಯಾನ ನೋಡೋಣ.
Yes ma'am.
ಸಾಮಾಜಿಕ ಸಂಬಂಧಗಳಲ್ಲಾಗುವಂತಹ ಬದಲಾವಣೆಯೇ ಸಾಮಾಜಿಕ ಬದಲಾವಣೆ. ಸಾಮಾಜಿಕ ಸಂಬಂಧ ಅಂತ ಅಂದ್ರೆ ಸಮಾಜದಲ್ಲಿ ಆ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಅದೆಷ್ಟೋ ಸಂಬಂಧಗಳಿರುತ್ತೆ. ಅದು ಆ ಮನೆಯಲ್ಲಾದ್ರೆ ಪೋಷಕರು ಮತ್ತೆ ಮಕ್ಕಳ ನಡುವಿನ ಸಂಬಂಧ ಇರ್ಬೋದು, ಶಾಲೆಗಳಲ್ಲಿ ಮತ್ತೆ ಕಲಿಯುವ ಸ್ಥಳಗಳಲ್ಲಿ ಟೀಚರ್ಸ್ ಸ್ಟೂಡೆಂಟ್ಸ್ ಅಂದ್ರೆ ಗುರು ಶಿಷ್ಯರ ನಡುವಿನ ಸಂಬಂಧ, ಮತ್ತೆ ಸ್ನೇಹಿತರ ನಡುವಿನ ಸಂಬಂಧ, ಹೊರಗಡೆ ಎಷ್ಟೊಂದ್ ಜನ ಪರಿಚಯ ಆಗ್ತಾರೆ, ಆ ಎಲ್ಲಾ ಸಂಬಂಧಗಳಲ್ಲಾಗುವಂತಹ ಬದಲಾವಣೆ. ಇವಾಗ ನಿಮ್ಗೆ ಎಷ್ಟೊಂದ್ ಜನ ರಿಲೇ ರಿಲೇಟಿವ್ಸ್ ಇದಾರೆ ಮತ್ತೆ ರಿಲೇಶನ್ಶಿಪ್ಸ್ ಇದೆ ಅಲ್ವಾ?
Yes ma'am.
ಆ ಅವುಗಳಲ್ಲಿ ಅವ್ರುಗಳಲ್ಲಿ ನಡವಳಿಕೆ ಮತ್ತೆ ಹಾವಭಾವಗಳಲ್ಲಿ ಎಷ್ಟೋ ಬದಲಾವಣೆ ಆಗುತ್ತೆ, ನೀವು ಗಮನಿಸಿದೀರಾ?
ಹೌದು ಮ್ಯಾಮ್.
ಹಾ ಅಲ್ವಾ? ಅವುಗಳಲ್ಲಾಗುವಂತಹ ಬದಲಾವಣೆ ಆಗುವಂತಹ ಬದಲಾವಣೆಯನ್ನ ನಾವು ಸಾಮಾಜಿಕ ಬದಲಾವಣೆ ಅಂತ ಕೂಡ ಕರಿತೀವಿ. ಹಾಗಾದ್ರೆ ಈಗ ನಾವು ಹಿಂದಿನ ತರಗತಿಯಲ್ಲಿ ಏನೇನ್ ತಿಳ್ಕೊಂಡ್ವಿ?
ಬದಲಾವಣೆ ಬದಲಾವಣೆ ಅಂತಂದ್ರೇನು, ಆಮೇಲೆ ಅದರಲ್ಲಿರೋ ಎರಡು ತರ ಮೂಲಗಳು, ಪ್ರಾಕೃತಿಕ ಬದಲಾವಣೆ ಮತ್ತೆ ಮಾನವ ನಿರ್ಮಿತ ಬದಲಾವಣೆ, ಅದರ ಅರ್ಥ, ವ್ಯಾಖ್ಯೆ.
ಹಾ, ವೆರಿ ಗುಡ್. ಹಾ, ಹಾಗಾದ್ರೆ ಇವಾಗಷ್ಟೇ ಒಂದ್ ವ್ಯಾಖ್ಯೆ ಹೇಳ್ದೆ, ಅದೇನಂತ ಹೇಳ್ತೀರಾ ಒಂದಷ್ಟು?
ಮ್ಯಾಮ್, ಸಮಾಜದ ಸನ್ ಸಂಬಂಧಗಳಲ್ಲಾಗುವಂತಹ ಬದಲಾವಣೆಗಳೇ ಸಾಮಾಜಿಕ ಬದಲಾವಣೆಗಳು.
ಅಲ್ವಾ? ಇದೇ ರೀತಿ ಎಷ್ಟೊಂದು ವ್ಯಾಖ್ಯಾನಗಳಿದೆ. ನೀವು ಮುಂದಿನ ತರಗತಿಲಿ ಬರುವಾಗ ಸಾಮಾಜಿಕ ಬದಲಾವಣೆ ಅಂತಂದ್ರೆ ಏನು ಅಂತ ಇರುವಂತಹ ವ್ಯಾಖ್ಯಾನಗಳನ್ನ ನೀವು ಪಟ್ಟಿ ಮಾಡ್ಕೊಂಡ್ ಬರ್ಬೇಕು. ಎಷ್ಟೊಂದ್ ವ್ಯಾಖ್ಯಾನಗಳನ್ನ ನೀಡಿದ್ದಾರೆ, ಆಯ್ತಾ?
Yes ma'am.
ಮಾಡ್ಕೊಂಡ್ ಬರ್ತೀರಾ?
Yes ma'am, ಮಾಡ್ತೀವಿ.
ಅದಲ್ಲದೆ ಹಾ ಆ ಅದಲ್ಲದೇನೆ ಪ್ರಾಕೃತಿಕ ಬದಲಾವಣೆ ಮತ್ತೆ ಮಾನವ ನಿರ್ಮಿತ ಬದಲಾವಣೆಗಳ ನಡುವಿನ ವ್ಯತ್ಯಾಸ ಏನು ಅನ್ನೋದನ್ನು ಕೂಡ ತಿಳ್ಕೊಂಡ್ ಬರ್ಬೇಕು. ತಿಳ್ಕೊಂಡ್ ಬರ್ತೀರಾ?
Yes ma'am.
Okay, ನೀವು ತುಂಬಾ ಚೆನ್ನಾಗಿ ಪಾಠನ ಕೇಳಿಸ್ಕೊಂಡಿದ್ದೀರಾ. ಹಾಗಾದ್ರೆ ಇಂದಿನ ತರಗತಿನ ಇಲ್ಲಿ ಮುಗ್ಸೋಣ.
Yes ma'am.
Okay,
Thank you ma'am.
welcome.